ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಚಿನ್ನೋ ಬಂದ್ಬಿಟ್ಟಲ್ಲ ಬಂಗಾರಿ, ತಿರ್ಗಾ ಚೆನ್ನಾಗಿ ಸಾಕ್ತೀನಿ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಮೇಡಮ್, ಮೊದಲಿಗೆ ಏನು ಹೇಳ್ತೀರಿ?
ಇಷ್ಟು ದಿನ ಆಗಿದ್ದು ಕೆಟ್ಟಗಳಿಗೆ ಸರ್. ಇನ್ನು ಮುಂದೆ ಆದರೂ ಮಕ್ಳಿಗೋಸ್ಕರ ಗಂಡಂಗೋಸ್ಕರ ಜೀವನ ಮಾಡಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಎಲ್ಲ ಮರೆತು ಹೊಸ ಜೀವನ ಶುರು ಮಾಡ್ತೀವಿ, ಚೆನ್ನಾಗಿರ್ತೀವಿ ಸರ್ ಮುಂದಿನ ದಿನಗಳು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹೆಂಗೆ ಸ್ಟಾರ್ಟ್ ಮಾಡ್ತೀರಿ ಹೊಸ ಅಧ್ಯಾಯ?
ಹೊಸ ಅಧ್ಯಾಯ ಅಂದರೆ ಸರ್, ಹೊಸ್ದಾಗಿ ಜೀವನ ಮಾಡಬೇಕು, ಹಳೇದನ್ನೇನು ನೆನೆಸ್ಕೋಬಾರ್ದು. ಎಷ್ಟೋ ಜನ ಹೆಂಗೆಂಗೋ ಏನೇನೋ ಅಂದ್ಬಿಟ್ರು, ಬಟ್ ಅದೆಲ್ಲ ಬೇಡ. ಇನ್ಮೇಲಾದರೂ ಜನಕ್ಕೆ ಒಳ್ಳೆ ನಮ್ಮ ಕಡೆಯಿಂದ ಒಳ್ಳೆ ಮಾಹಿತಿನೂ ಕೊಡ್ತೀವಿ, ಒಳ್ಳೆ ಇದು ಕೊಡ್ತೀವಿ. ನಾವು ಮುಂದಿನ ದಿನಗಳಲ್ಲಿ ಪ್ರತಿಯೊಂದನ್ನು ಒಂದು ಹೆಜ್ಜೆ ಹೆಜ್ಜೆಗೂ ನಮ್ಮ ಕಡೆಯಿಂದ ಒಳ್ಳೇದೇ ಆಗುತ್ತೆ ಹೊರತು ಕೆಟ್ಟದಂತೂ ಆಗೋದಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮನೆಗೆ ಬಂದಿದ್ದಾರೆ, ಜೀವನ ಮಾಡ್ತೀವಿ ಸರ್. ಎಲ್ಲ ಮರೆತು ನಾನು ಜೀವನ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಒಂದು ಹೇಳ್ತಾ ಇದ್ದೀನಿ ನೋಡಿ, ನಿಜವಾದ ಸತ್ಯ ಏನಂತ ಹೇಳ್ತಾ ಇದ್ದೀನಿ. ಮಾಡಿದಾಳೆ, ತಪ್ಪು ಮಾಡಿದಾಳೆ, ಇಲ್ಲ ಅಂತಲ್ಲ, ತಿದ್ಬಿಟ್ಟು ಬಂದಿದ್ದಾಳೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಆದರೆ ನನಗೆ ನಾನು ಜೈಲಿಗೆ ಹೋಗಿದ್ದೆ, ತಪ್ಪು ಮಾಡಿ ಹೋಗಿದ್ದೆ, ಇಲ್ಲ ಅಂತ ಹೇಳಿಲ್ಲ. ಇವಳಿಂದನೇ ನಾನು ಹೋಗಿ ಜೈಲಿಗೆ ಎಲ್ಲ ಆಗಿತ್ತು, ಆಯಿತು, ಹೋಗಿದ್ದು. ನನ್ನ ತಂಗಿ, ನಮ್ಮ ಅಣ್ಣ ತಮ್ಮದಿರೆಲ್ಲ ದುಡ್ಡು ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ದುಡ್ಡು ಕೊಟ್ಟು ನನ್ನ ಕರ್ಕೊಂಡು ಟ್ವೆಂಟಿ ಡೇಸಲ್ಲಿ ಬಂದಿದ್ದಾಳೆ ಅವಳು. ನನ್ನ ತಂಗಿ ಎಲ್ಲೇ ಇರಲಿ ಚೆನ್ನಾಗಿರ್ಬೇಕು. ಆದರೆ ಇವಾಗ ಮಾತಾಡ್ತಾ ಇಲ್ಲ ನನ್ನ ತಂಗಿ ನನ್ನ ಹತ್ರ. ನನ್ನ ಫ್ಯಾಮ್ಲಿ ಎಲ್ಲ ಚೆನ್ನಾಗಿರ್ಬೇಕು. ನಮ್ಮ ಅಣ್ಣ ತಮ್ಮದಿರು ನನ್ನ ಹತ್ರ ಯಾರು ಮಾತಾಡ್ತಾ ಇಲ್ಲ ಇವಾಗ.
ಈ ದಾಂಪತ್ಯ ಜೀವನದಲ್ಲಿ ಲೀಲಾ ಅವರಿಂದ ಪ್ರೀತಿ, ಅಕ್ಕರೆ, ಮಮತೆ ಅದೆಲ್ಲವೂ ಕೂಡ ದೂರ ಆಗಿತ್ತು. ಸೊ ಮತ್ತೆ ಒಂದಾಗಿದ್ರಿ, ಏನು ಕಳ್ಕೊಂಡಿದ್ರಿ, ಮತ್ತೆ ಈಗ ಏನು ಪಡೆದುಕೊಂಡ್ರಿ?
ಇಲ್ಲ ಸರ್, ಅಷ್ಟೇ. ನಾನು ಏನು ಹೇಳ್ತಾ ಇಲ್ಲ, ಎಲ್ಲ ಪಡ್ಕೊಂಡಿದ್ದೀನಿ. ನನ್ನ ಮಕ್ಕಳೆಲ್ಲ ನನ್ನ ಹತ್ರನೇ, ನನ್ನ ಹೆಂಡ್ತಿನೂ ನನ್ನ ಹತ್ರನೇ ಇದ್ದಾರೆ. ಮುಂದಕ್ಕೆ ಹೊಸ ಜೀವನ ಮಾಡ್ಕೊಂಡಿದ್ದೀರಿ ಅಷ್ಟೇ ಸರ್. ತುಂಬ thank you sir.
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡಿಯಕ್ ಆಗಲ್ಲ ಈಗ, ನಮ್ಮ ಕೈಯಲ್ಲೂ ತಡಿಯಕ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.